ಈಗ ಒಂಚೂರು ಬಿಸಿಲು ಮಕ ಆಗ್ಯದಪ್ಪ. ಥೋ, ಎಂತ ಒಂದೇ ಒಂಚೂರು ಹೊಳು ಕೊಡದೆ ಮಳೆ ಹೊಡಿತಿತ್ತಪ್ಪ. ಅಲ್ಲ, ನಮ್ಮನೇಲಿ ಒಂದೇ ಒಂದ್ ಬಟ್ಟೆ ಒಣಗ್ಲ ಕಣ್ರಿ. ನಮ್ ತಮಣಿದು ಯೂನಿಫಾರ್ಮ್ ಅದೆಯಲ್ಲ, ಅಯ್ಯೋ, ಅದನ್ನಂತೂ ಒಲೆ ಬುಡದಲ್ಲೆಲ್ಲ ಇಟ್ಟು ಒಣಗ್ಸಿನ್ ಕಣ್ರಿ, ಆದ್ರೂ ಒಣಗ್ಲ, ಒಂಥರ ತುಂಡ್ ತುಂಡಿ ಇತ್ತು. ಮತ್ ನಮ್ಮನೆ ತಮಣಿಗೆ ಕೇಳ್ಬೇಕಾ? ಅವನಿಗೆ ಅದೇ ಒಂದ್ ನೆಪ ಅಂತ ಅನ್ಕೊಂಡ ಕಳ್ಳಂಗೊಂದ್ ಪಿಳ್ಳೆನವ ಅಂತಾರಲ್ಲ ಹಂಗೆ, ಅಯ್ಯೋ ನಾ ಶಾಲೆಗೆ ಹೋಗುದ್ಲಪ್ಪ ಅಂತ ಕುತ್ಕೊಂಡಾನೆ. ಹೋಗ ಅಲ್ಲಿ ಬೇರೆ ಬಟ್ಟೆ ಹಾಕು ಹೋಗ ಅಂತೀನಿ, ಇಲ್ಲಪ್ಪ ಯೂನಿಫಾರ್ಮ್ ಹಾಕೊಂಡೆ ನಾ ಹೋಗುದೇ ಇಲ್ಲ ಅಂತ ಕೂತದೆ. ಕೊನೆಗೆ ಎರಡು ಇತ್ಕಂಡ್ರಿ ಅವನ ಹತ್ರ ಯೂನಿಫಾರ್ಮ್. ಮತ್ತೆ ನೋಡ ತನಕ ಎಲ್ಲಿ ಒಂದು ಜಾರ ಬಂಡಿ ಜಾರ್ಕಿಂಡ ಅದು ಚಡ್ಡಿ ಹೊರ್ಕು ಬಂದನ್ ಕಣ್ರಿ. ಒತ್ ಸೋರಿ ಬಿಟ್ಟಿ ನನ್ನಿ. ಓ ಸುಶೀಲಕ್ಕ, ಎಂತ ಮಾಡ್ತಿದ್ರಿ? ಓಹೋ, ಈ ಸಲ ಎಂತಿಲ್ಲ ಕಣೆ, ಯಾಯಿ ಮಳೆ ಒಂಚೂರು ಹೋಳು ಆಗಿತ್ತಾ, ಮನೆ ಮುಂದೆ ಅಂಗಳ ಪೂರ್ತಿ ಜಾರ್ಕಿ ಜಾರ್ಕಿ ಕಣೆ. ಹಂಗಾಗಿ ಒಂಚೂರು ಹಾರಲ್ಲಿ ಹೆರ್ಸಿ ಅಂತ ನಮ್ಮನೆಯವ್ರಿಗೆ ಹೇಳ್ಬೇಕಂತ ಹೇಳ್ಕೊಂಡ ಹೊರಗೆ ಬರ್ತಿದ್ದೆ. ಮತ್ತೆ ನೀನು ಎತ್ಲಾಗ ಹೊರಟಿದ್ದ? ನಾನು ಎತ್ಲಾಗಿಲ್ಲ ಕಣ್ರಿ, ನಿಮ್ಮನೆ ಕಡೆನೆ ಬಂದೆ. ಒಂಚೂರು ಎಂತದ ಹೇಳ್ಬೇಕಿತ್ತು. ಎಂತದೆ ಈ ಸಲ ಎಂತತೆ? ಅಲ್ಲ ಕಣ್ರಿ, ಮೊನ್ನೆ ನಮ್ಮನೇಲಿ ಇವ್ರ ಅತ್ತಿಗೆ ಮಗಳಿಂದ ಸೆಟ್ಲ್ಮೆಂಟಿಂದೆಲ್ಲ ಮಾತಾಡ್ವಲ್ಲನ್ರಿ, ನಿಮ್ ಕಡೆ ಒಂದು ಹುಡುಗ ಇತ್ತು ಅಂತ ಹೇಳ್ರಲ್ಲನ್ರಿ. ಅದು ನಾ ಕೇಳೋ ಸೂರಿಗೆ ಇಲ್ಲಪ್ಪ, ನನ್ನ ಮಗಳಿಗೆ ಈಗ ಮದುವೆ ಮಾಡೋದೇ ಇಲ್ಲ ಹಂಗೆ ಹಿಂಗೆ ಅಂತ ಕುತ್ಕೊಂಡಿತ್ತು ನಮ್ಮ ಅತ್ತಿಗೆಮ್ಮ. ಮತ್ತೆ ನೋಡ ತನಕ ನಿನ್ನೆ ರಾತ್ರಿ ಫೋನ್ ಮಾಡಿತ್ತು ನಮ್ಮನೇಲಿ ಇವ್ರಿಗೆ. ನಂಗೆ ಮಾಡ್ಲಾ ಮಾಡ್ಕೊಂಡು ನಮ್ಮ ಮನೆಯವ್ರ ಹತ್ರ ಹಿಂಗೆ ಪುಟ್ಟಿಗೆ ಸೆಟ್ಲ್ಮೆಂಟ್ ಬಂದದೆ ಇನ್ನು ಅಂತ, ಅದೇ ಇನ್ನೆಷ್ಟು ವರ್ಷ ಅಂತ ಕೆಲಸ ಮಾಡ್ಸೋಕಾಗ್ತದೆ, ಆಗ್ಲಿ ಅಲ್ಲಿಗೆ ಮದುವೆ ಆದ್ಮೇಲೆ ಬೇಕಾದ ಕೆಲಸ ಮಾಡ್ಬೋದಂತೆ, ಆದ್ರೆ ಹುಡುಗರ ಮನೆಯಲ್ಲಿ ಬಹಳ ದೊಡ್ಡ ಫ್ಯಾಮಿಲಿ ಅಂತೆ ಕಣ್ರಿ, ದೊಡ್ಡ ಕುಳ ಮಾತ್ರ ಹುಡ್ಗ. ಹಂಗಾಗಿ ನಮ್ಮ ಹುಡುಗಿ ಚಂದ ನೋಡೇ ಒಪ್ಕೊಂಡಿದ್ದಂತೆ, ಯಾವ್ದೋ ಮದುವೆಲಿ ನೋಡಿದಂತೆ ಕಣ್ರಿ ಹುಡ್ಗ. ಆತ ನೋಡಿ ನಮ್ಮ ಪುಟ್ಟಿನ ಒಪ್ಕೊಂಡಾನೆ, ಹಂಗಾಗಿ ಇನ್ ಮದುವೆ ಮಾಡೋಣ ಅಂತ ಮಾಡೀವಿ ಅಂತ ಹೇಳ್ತಿತ್ ಕಣ್ರಿ. ಹಾ ಹೌದನೆ? ಅಲ್ಲ ಮಾರತಿ, ನಾ ಹೇಳಿದ ಸಂಬಂಧನು ಘನಾಗಿತ್ತಾತ, ಅವ್ರಿಗೇನ್ ದುಡ್ಡಿಗೇನ್ ಬರ್ಗಾಲ ಇರ್ಲ, ಹುಡ್ಗಂಗ್ ಒಂಚೂರು ವಯಸ್ಸು ಜಾಸ್ತಿ ಆಗಿತ್ತು ಅಷ್ಟೇ. ಆದ್ರೂ ಎಂತ ಮಾರತಿ, ಬರೀ ದುಡ್ಡು ದುಡ್ಡು ಅಂತ ಆ ಥರ ಸಾಯಿದ್ದೇನೆ ಆಗ ಹಿಂಗ್ಸು ಸಿ. ಅಲ್ಲ ಕಣ್ರಿ, ನೀವ್ ಹೇಳಿದ ಸಂಬಂಧನೂ ಗನಗೆ ಇತ್ತು, ಆದ್ರೆ ಈ ಹುಡ್ಗನ್ ಮನೆ ಕತೆ ಕೇಳಿ, ಅಯ್ಯೋ ದೇವ್ರೆ, ಊರಲ್ಲಿ ಎರಡು ಅಪ್ಟೇರ್ ಮನೆ ಅದಿಯಂತೆ ಆತ, ಅದ್ರ ಜೊತೆಗೆ ಬೆಂಗಳೂರಲ್ಲಿ ನಾಲ್ಕು ಮನೆ ಅದಿಯಂತೆ ಕಣ್ರಿ. ಅದು ನಾಲ್ಕು ಮನೆನೂ ಎಂತದ ಮೂರ ನಾಲ್ಕು ಅಪ್ಟೇರಂತೆ, ಅವೆಲ್ಲ ಇರ್ತಾವಲ್ಲ ಆ ಥರ ಉದ್ದು ಕಟ್ತಾರಲ್ಲ ಹೌದು ಕಣ್ರಿ, ಅದ್ರಲ್ಲಿ ಎಷ್ಟೋ ಲಕ್ಷ ಬಾಡಿಗೆ ಬರ್ತದಂತೆ ಕಣ್ರಿ. ಮತ್ತೆ ಹುಡ್ಗುಂದು ಎರಡು ಹೋಟ್ಲು, ಆಮೇಲೆ ಒಂದು ಇದು ಕಾರೆಲ್ಲ ಮಾರಾಟ ಮಾಡ್ತಾರಲ್ಲ, ಮಾರ್ತಾರಲ್ರಿ, ಅದು ಎಂತದ ಹಬ್ಗೆಟ್ಟಿದ ಹೆಸರು ಬರಲ್ಲ ಕಣ್ರಿ, ಹೌದು ಅದ್ರದ್ದು ಅಂಗಡಿ. ಆಮೇಲೆ ಹುಡುಗನು ಕೆಲ್ಸಕ್ಕೆ ಹೋತಾನಂತೆ, ಅವನಿಗೆ ಎಂತದ್ದು ಒಂದೇ ಕಂಪನಿ ಅಂತೆ ಕೆಲಸ ಅಂದ್ರೆ, ಅವನಿಗೆ ಎಷ್ಟೋ ಲಕ್ಷನ ಕೋಟಿನ ಎಷ್ಟೋ ಅಂತೆ ಕಣ್ರಿ. ಮತ್ತೆ ಮನೆ ಬದಿ ಅಪ್ಪ ಅಮ್ಮ ಒಂದು ಅಕ್ಕ ಹಂಗ್ ಮದುವೆ ಆಗಿದೆ. ಹಾ, ಮನೆ ಬದಿ ಅಪ್ಪ ಅಮ್ಮ ಇಬ್ಬರೇ ಅಂತದ, ಅಜ್ಜಿ ಒಂದಿರ್ಬೇಕಷ್ಟೇ ಆತ. ಅಯ್ಯೋ, ಎಂತ ಮನೆಯಲ್ಲಿ ಕಾಫಿ ತೋಟ, ಅಡಿಕೆ ತೋಟ, ಕಾಳು ಮೆಣಸು, ಏಲಕ್ಕಿ, ರಬ್ಬರು ಎಲ್ಲ ಬೆಳಿತಾರಂತೆ ಕಣ್ರಿ, ಇಂಥದಿಲ್ಲ ಅಂತಿಲ್ಲಂತೆ. ಮತ್ ತರಕಾರಿ ಬೆಳಿಕೆ ಒಂದ್ ಬದಿ ಒಂದ್ ಎಕರೆ ಇದೆಯಂತೆ ಕಣ್ರಿ.
ಸುಮ್ನಿರ್, ಅವಳು ವಾಲಿ ಕಲಿತ್ ಕಣೆ. ಬರೀ ದುಡ್ಡು ದುಡ್ಡು ಅಂತ ಹಂಗೆ ಮಾಡ್ಕೊಂಡು ಹೋಗಿನೇ. ಮೊನ್ನೆ ನಮ್ಮ ಇವರು ಯಾರೋ ಹೊತ್ತಿಗೆ ಅಮ್ಮ ಹೇಳ್ತಿತ್ತಪ್ಪ ಫೋನ್ ಮಾಡ್ಕೊಂಡು, ಅವ್ರ ಬಾವನ್ ಹೆಂಡತಿ ಮಗಳು ಯಾರೋ ಅಂತ ಕಣೆ, ಅವ್ರ್ ದೊಡ್ಡ ಶ್ರೀಮಂತ್ರಿಗೆ ಕೊಟ್ಟಿದ್ದಂತಾತ. ಕೊಡುದೆಲ್ಲ ಕುಟ್ಕೊಂಡಾರೆ. ಮತ್ತವ್ರ ಮನೇಲಿ ನೋಡ್ರೆ ದಿನಾ ಜಗಳ ಅಂತೆ ಕಣೆ. ಈ ಹುಡುಗಿ ಎಂತ ಮಾಡಿದ್ರು ಸರಿ ಆಗುದ್ಲಂತೆ, ಅಡುಗೆ ಮಾಡಿದ್ ಸರಿ ಆಗುದ್ಲ, ಬಟ್ಟೆ ಇಂಥದ್ ಹಾಕುದು ಸರಿ ಆಗುದ್ಲ, ಅಯ್ಯೋ ದೇವ್ರೆ ಮಾರ ಮಾರಿ ಜಗಳ ಅಂತೆ. ದುಡ್ಡಿಗೆ ಎಷ್ಟು ಬೇಕಷ್ಟದಿ ಅಂತ ಆತ ಅಂತ ದುಡ್ಡು ಕಟ್ಕೊಂಡು ಎಂತ ಮಾಡದೆ ಹಂಗಾರೆ? ಸುಮ್ನಿರು, ಬರೀ ದುಡ್ಡಿನ ಮಕ್ಕ ನೋಡ್ಬಾರ್ದಾತ. ದುಡ್ಡು ಇದ್ಕೊಂಡು ಮನುಷ್ಯರು ಒಳ್ಳೆಯವ್ರದಾರಂದ್ರೆ ಆತು, ಅದು ಬೇರೆ ಕಡೆ. ಹಂಗಂತ ಹೇಳಿ ಬರೀ ದುಡ್ಡು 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 ಅನ್ನೋದಪ್ಪ ಈ ಹೆಂಗ್ಸು. ಹಿ ಎಂತ ಹಂಗಾರೆ ಒಂದ್ ಒಳ್ಳೆ ಫ್ಯಾಮಿಲಿ ನೋಡ್ಕೊಡ್ಬೇಕು ಕಣೆ. ಹೋದ್ನೆ ಮತ್ತೆ ಹೇಳಿ ಹೋಗೋಣ ನಿಮ್ಗೆ ಅಂತ ಬಂದಿದ್ದು. ಮತ್ ಕೊನೆಗೆ ನೀವೇ ಅಂತ ಅನ್ಕೊಂಡ್ರೆ ಎಂತದಂತ ಆತ. ಹಂಗಾಗಿ ಸುಮ್ನಿರಿ ಮಾರ್ರೆ, ನೋಡೋಣ. ಬೇರೆ ಏನ್ ಹುಡುಗಿರ್ಗೇನ್ ಬರ್ಗಾಲನೇನ್ರಿ? ಸುಮ್ನಿರಿ, ಉಂದಲ್ಲ ಅಂದ್ರೆ ಒಂದ್ ಸಿಗ್ತದೆ. ಎಂತ ಆದ್ರೂ ಅದೊಂದು ಹೇಳಲ್ಲನ, ಹೆಣ್ಣು ಹೊನ್ನು ಮಣ್ಣು ಯಾರಿಗ್ ಸೇರ್ಬೇಕಾ ಅದು ಊರಿಗೆ ಸೇರುದ್ ಕಣ್ರಿ. ನಾವು ಸುಮ್ಮನೆ ಇಲ್ಲಿ ಮಧ್ಯೆ ನಿಂತ್ಕೊಂಡು ಅವ್ರು ಇವ್ರು ಅನ್ನೋದು ಅದು ಮಾತ್ರ ಗ್ಯಾರಂಟಿ. ಏನಂತೀರಿ? ಅದು ಯಾರಿಗ್ ಸೇರ್ಬೇಕಾ ಅವರಿಗೆ ಸೇರುದ್ ಕಣ್ರಿ. ಅದು ಹೌದ್ ಕಣೆ. ಇಲ್ದಿರೆ ನಾನಾಗ ನೋಡಕ್ ಬಾಳ ಚೆನ್ನಾಗಿದ್ದೆ ಕಣೆ. ನಮ್ಮಲ್ಲಿ ಇವ್ರೇನ್ ಬಾಳ ಚಂದ ನಾನೆ. ಅವ್ರಿಗೆ ಹೇಳ್ಬೇಡ, ಆದ್ರೂ ಹೇಳಿದ್ದ ಕೇಳಿಸ್ಕೊಂಡ್ರೆ ಕಷ್ಟ ಮತ್ತೆ ಬಂದ್ರೆ ಇಲ್ಲ ಅಲ್ಲ. ಅದು ಅವ್ರೇನ್ ಭಾಳ ಚಂದನೇನೆ. ನಾನು ಅವಾಗ ಭಾಳ ಅಂದ್ರೆ ಭಾಳ, ಈಗ ಒಂಚೂರು ತಪ್ಪುಕಾಗೇನ್ ಬಿಡು, ಮದುವೆ ಆಗ ಮಕ್ಕಳೆಲ್ಲ ಆದ್ವಲ್ಲ. ಅವಾಗ ನಾನಂದ್ರೆ ನಮ್ಮೂರಲ್ಲಿ ನಾನೇ ಚಂದ. ನಾ ಕೊನೆಗೆ ಇವ್ರ ಮದುವೆ ಆಗ್ಲನೋ ಎಂತಕ್ಕೆ? ಇವ್ರು ಒಳ್ಳೆ ಗುಣ ನೋಡ ಆಗಿದ್ದು. ಅದ್ ಮತ್ತೆ ಅಪ್ಪ ಅಮ್ಮನು ಹೇಳ್ರಂತಾನೆ ಆಗಿದ್ದು ಅನ್ಕ. ಆದ್ರೂ ಮಾತ್ರ ನಾನ್ ಚಂದನೇ ಕಣೆ ಅವಾಗ. ನಂದು ಹಳೆ ಫೋಟೋ ಎಲ್ಲ ಫೋಟೋ ಆಲ್ಬಮ್ ಎಲ್ಲ ಅದೆಯಲ್ಲ, ನೀನ್ ನೋಡ್ಬೇಕು. ನೀನ್ ನೋಡ್ಲೇನಲ್ಲ, ತೋರಿಸ್ತೀನಿ ತಡಿ ಒಂದಿನ. ಹ್ಞೂ ಕಣ್ರಿ, ನಾನು ಅವತ್ತೇ ಅವತ್ತು ಒಂದೆರಡು ಫೋಟೋ ನೋಡಿದ್ದೆ ನಿಮ್ದು ಹಳೇದು ಮದ್ವೆದು ಮತ್ತೆ ಅವಾಗಿನ ಹಳೇದೆಲ್ಲ. ಮತ್ ನೋಡ್ಲ ಕಣ್ರಿ, ತೋರಿಸಿ ಒಂದಿನ. ಆಲ್ಬಮ್ ನೋಡೋದಂದ್ರೆ ನಂಗೆ ಬಹಳ ಇಷ್ಟ ಕಣ್ರಿ. ಆತ್ ಕಣೆ. ಅಲ್ಲ, ಒಂದ್ ತೊಟ್ಟು ಕಾಪಿ ಕುಡ್ಕು ಹೋಗೆ, ಆಗ್ಯದ ಕಾಪಿ. ಮತ್ತೆ ತಿಂಡಿ ಕುಡ್ದು ಮಾಡೀನಿ, ಗೊಟ್ಟಿ ಚಟ್ನಿ ಅದೇ, ಒಂಚೂರು ನಿನ್ನೆದು ಇದು ಕೋಳಿ ಪಲ್ಯನೂ ಅದೇ ಕಣೆ. ತಿಂತೇನೋ? ನಿಂದು ಇವತ್ತು ತಿನ್ನುದ್ಲಾ ಚಿಕನ್ನು? ಇವತ್ತು ಶುಕ್ರವಾರ ಅಲ್ಲನ್ರಿ, ಹಂಗಾಗಿ ನಾನು ಕೋಳಿ ಗಿಳಿ ಅಂತ ತಿನ್ನುದ್ಲ ಕಣ್ರಿ. ಇರ್ಲಿ, ಅಡುಗೆ ಎಲ್ಲ ನಂದು ಆಗ್ಯದಪ್ಪ, ತಿಂಡಿ ಎಲ್ಲ ಆಗಿದೆ. ಒಂದ್ ತೊಟ್ಟು ಕಾಪಿ ಇದ್ರೆ ಕೊಡಿ. ತಮಣಿ ಅಂತ ಕಾಣೋಕೆ ಇಲ್ಲ ಮಾರ್ರೆ. ಆ ಮಂಗ್ ಹುಡ್ಗ ಇನ್ನು ಏಳ್ಲ ಕಣೆ. ನೀ ಬಾ ಒಳಗೆ, ಕಾಪಿ ಕುಡ್ಕು ಹೋಗ್ಬೋದು.